ಇನ್ನು ಎದ್ದಾನ ಇಲ್ಲ ಇವ ನವ್ಯ? ಎಬಿಸರ ಎಬಸ್ ಅಂತಡಿ ಹಲ್ಕಟ್ ಅಂತಂದು ಇದು. ನವ್ಯ, ಲೋ ನವ್ಯ, ಎದ್ದಾಳ ಅಲ್ಲ?
ಎಚ್ಚರದನ್ ಬಿಡ್ಬೇವ, ಯಾಕಂತ ನೆಲ ಬಿಟ್ಟು ಮ್ಯಾಲೆ ಇಳಂಗೆ ಅನಿಸ್ವಲ್ದು, ಅದಕ್ಕೆ ಅಡ್ಡಾಗೇನಿ. ಯವ್ವ, ಯಾಕನ ತಲಿ ಭಾಳ ಒಂಥರ ಚಿಟ್ಟಿ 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 ಅಂದಂಗೆ ಆಕತ್ತೈತಿ. ಒಂದು ಲೋಟ ಚಾನಾರ ಮಾಡ್ಕೊಡ್ಬೇವ.
ಹಾಂ ಅಂತ ಅಂದೇನು ಮಾಡ್ತತ್ ಹೇಳು? ರಾತ್ರಿ ಹ್ಞೂ ಅನ್ನಂಗೆ ಕುಡಿದು ಬಂದೀಯ ಬೇಸಿಗೆ. ಹಾಂ, ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಇದ್ದಿಲ್ಲ ಪಾಡಾತ, ಇಲ್ಲ ಅಂದ್ರೆ ನಿನ್ನ ಜೊತೆ ನನಗೂ ತಿನ್ನೋಡು ಸಗಣಿ ಇರ್ತದ ನೋಡಪ್ಪ ಬಾಯಾಗ. ಅಲ್ಲ, ಇದನ್ನೆಲ್ಲ ಯಾವಾಗಿಂದ ಕಲ್ತಿ ನೀನು ಅಂತ? ಹಾಂ, ನಾವು ಮನ್ಯಾಗ ಅದಾವಿ, ಮನೆಗೆ ಬರ್ಬೇಕಾಗೈತೆ ನೀನು. ಆದ್ರೆ ಇಷ್ಟಕ್ಕೊಂದ ಕುಡ್ಕೊಂಬಂದಿದಿ. ಅಲ್ಲೇನು ಹೇಳೋರಿರಲ್ಲ ಕೇಳೋರಿರಲ್ಲ ಹಾಸ್ಟ್ಲಾಗ, ಅದು ಹೆಂಗಿರ್ತೀರೋ ಏನು ಯಪ್ಪ, ಪರಮಾತ್ಮಗ ಗೊತ್ತು ಬಿಡೋದು.
ಇಲ್ಲಿ ಬಿಡವ, ಕಲಿಯೋಕ್ಕೇನು ನಾ ಅಂಥವೆಲ್ಲ ಏನು ಮಾಡೋದಿಲ್ಲ ಅಲ್ಲಿ. ಇಲ್ಲಿ ನಿನ್ನೆ ದೋಸ್ತರನ್ನ ಭೇಟಿ ಹಾಕನೆ ಅಂತ ಹೋಗಿದ್ನಲ್ಲ, ಅವರು ಎಲ್ಲೆಲ್ಲೇ ಬಿಡಲಿಲ್ಲ. ಒಂದು ಸ್ವಲ್ಪಲೇ ಸ್ವಲ್ಪಲೇ ಅನ್ಕಂತ ಅನ್ಕಂತ ಭಾಳ ಜುಲ್ಮಿ ಮಾಡಿದ್ರು. ಹಾಗಾಗಿ ಒಂದು ಸ್ವಲ್ಪ ಕುಡ್ದು ಬಂದಿದ್ದೆ, ಅದಕ್ಕೆ ನಾ ಇಷ್ಟಕ್ಕೊಂದು ತಲೆ ದಿಮ್ ದಿಮ್ ಅಂತೈತಿ. ಯಪ್ಪ, ಜಮಾಶ ಕುಡಿತಾರಲ್ಲ ಅವ್ರು ಹೆಂಗೆ ತಡ್ಕಂತಾರನ ಅನ್ನಂಗೆ ಅನ್ಸಾಕತ್ತೈತಿ ನನಗೆ.
ಹಾಂ, ಮೊದ್ಲು ಮೊದ್ಲು ಸ್ವಲ್ಪ ಸ್ವಲ್ಪ ಅಂತಾರ, ಆಮೇಲೆ ಬಾಟ್ಲಿ ಗಂಟ್ಲೆ ಏರಿಸ್ಕೊಂತ ಕುಂದಿರ್ತಾರ. ಅವ್ರೇನಪ್ಪ ಚಟ ಕಲ್ಸೋ ಸಲುವಾಗಿ ಕುಡಿಸ್ತಿರ್ತಾರಟ. ಕಲ್ತ ಮ್ಯಾಗ ಮುಗಿದೋತು, ನಮ್ಮ ದೋಟು ಹೊಲ ಮನೆ ಆಸ್ತಿ ಎಲ್ಲ ಹೋಗೋ ತನಕನೂ ಬಿಡೋದಲ್ಲ ಅವರು. ಏನ ಹಾಂ, ಚಟಕ್ಕೆ ಹತ್ತಿಗೆ ಬೇಡ ನೋಡು. ಅದು ಗಂಡಸ್ರಿಗೆ ಚಟ ಇರಬಾರ್ದಂತ, ಹೆಂಗಸ್ರಿಗೆ ಹಠ ಇರಬಾರ್ದಂತ. ಚಟಕ್ಕೆ ಬಿದ್ದೆ ಅಂದ್ರೆ ಯಾವ ಮನುಷ್ಯನ ಉದ್ಧಾರ ಆಗಲ್ಲ, ಏಳಿಗೆ ಆಗಂಗಿಲ್ಲ. ಜೀವನದಾಗ ಒಂದು ಸ್ವಲ್ಪ ಅರ್ಥಗಂತ ಬಳೆ ಮಾಡಿ. ಏನ ಏನ ಇದು ಒಂದ್ಸಲ ಸುಮ್ಮನಕ್ಕನಿ ಹೋಲ್ ಬಿಡ ಅಂತಂದು, ಇನ್ನೊಮ್ಮೆ ಇದೇ ಗತಿ ಏನಾರ ಮಾಡಿದೆ ಅಂದ್ರೆ ನೋಡ್ ಮತ್ತೆ ನಾನ ಕರೆದು ಹೇಳ್ತೇನೆ ನಿಮ್ಮ ಅಪ್ಪಗ.
ಇಲ್ಲಿ ಬಿಡವ, ಹಂಗೆಲ್ಲ ಏನು ಆಗಂಗಿಲ್ಲ. ಸರಿ, ನನಗೆ ಚಾ ಕೊಡ್ತೀಯೇನಿಲ್ಲ ಈಗ?
ಚಾ ಏನು ಮಾಡ್ತಿದಿ? ನಡಿ, ಮಜ್ಜಿಗೆ ಮಾಡ್ಕೊಡ್ತೇನೆ ಒಂದಿಟ್ಟು ಕುಡಿಯುವಂತೆ. ಅಯ್ಯೋ ಲಲಿತಕ್ಕ, ನೀ ಏನ ನಮಗ್ ಗಡ ಬರ್ಯವ ಅಂತಂದು ಹೇಳಿ ನೀನೇನು ತಯಾರಾಗಿಲ್ಲಲ್ಲ? ಹಾ, ಅದ ಮತ್ತೆ ನಾ ನೋಡಿದ್ರೆ ಮನೆ ನಾಷ್ಟ ಸತ್ಯ ಮಾಡ್ಲಿಲ್ಲ ನೀನು ಮಾಡಿದ ದವಸರಕ್ಕ, ಹಂಗ ಬಂದ್ಬಿಟ್ವಿ. ಹಾ, ಮತ್ತೀಗ ಮನೆಗೆ ಹೋಗಿ ನಾಷ್ಟ ಮಾಡ್ಕೊಂಡ್ ತಿಂದ್ ಬರೋ ತನಕ ಇನ್ನೊಟ್ಟು ತಡ ಆಕತಿ. ಹೆಂಗ್ ಮಾಡೋಣ ಲಲಿತಕ್ಕ? ಅಯ್ಯ ಬರ್ರಿ ಸರ, ಕುದ ಬಾರ, ಬರ್ಲೇ ಸುಮ್ಮನೆ ಕುದ ಬಾ. ನಮ್ದು ಎಲ್ಲ ಕೆಲಸ ಆಗೈತವ, ನಾಷ್ಟಕ್ಕೆಲ್ಲ ಇಲ್ಲೇ ರೆಡಿ ಮಾಡೇನಿ, ಮತ್ತೆ ಮನೆಗೆ ಹೋಗೋದು ಬರೋದು ಮಾಡ್ತೀರಿ. ನಡ್ರಿ, ತಿಂದು ಅಣೆ ಆಗ್ರಿ. ಇವ ಹುಡುಗನ ಬರುವಲ್ ನೋಡು. ಬಡ ಬಡ ಬಾರ್ಲ, ಮೈ ತಕೊಂಡ್ ಒಟ್ಟು ರೆಡಿಯಾಗಿ ಅಂತ ಹೇಳೇನಿ. ಒಟ್ಟು ಇದನ್ನ ಚಾ ಕುಡ್ದು ಯಾ ಕುತ್ಕೊಂಡೈತಿ, ಇನ್ನು ಮೈ ತೊಕೊಂಡನ ನಿಲ್ಲ ಯಾರೇ ಗೊತ್ತಾಗ ಇವ. ಹೌದಾ, ಒಟ್ಟು ನಾಷ್ಟಕ್ಕೆ ರೆಡಿ ಐತಿಲ್ಲ, ಅಷ್ಟು ಸಾಕು ಬಿಡು. ಇನ್ನೊಂದು ಅರ್ಧ ತಾಸು ತಡದ ಬರೋಲ್ಲ, ಏನು ಅವಸರ ಐತಿ? ಆರಾಮ್ ಬಾರ್ಪ ನವೀನ ನೀನು.
ಅದ ಅಂತ ನೋಡಿ ಚಿಗವ, ನಾನು ಬೆಳಕರ್ತಿಗೆ ಅಲ್ಲಿ ಹೋಗಿ ಕುಂತ್ಕೊಂಡು ಏನು ಮಾಡೋದೈತಿ ಅಂತ ಹೇಳಿದ್ರೆ ನಮ್ಮವ್ವ ಕೇಳಾಕಲ್ಲ. ಗಡ ಹೋಗ್ಬರನ ಗಡ ಹೋಗ್ಬರನ ತಂಪತ್ತಿಗೆ ಅಂತ ನಿಂತಾಳ.
ಅಯ್ಯೋ ಲಲಿತಕ್ಕ, ನಿನ್ ಮಗ ಏನೇ ಏನೋ ಸಣ್ಣ ಹುಡ್ರಂಗ ಚಡ್ಡಿ ಬನೀನ್ ಹಾಕಿ ನಿಂತ್ಕೊಂಡನಲ್ಲ, ಮದುವೆ ವಯಸ್ಸಕ್ಕೆ ಬಂದನ ಯಾಕ?
ಒಂದು ಲುಂಗಿನ ಪಂಗಿನ ಕಟ್ಟಿಗೆ ಅಂತ ಹೇಳ್ಬೇಕಿಲ್ಲ ಅವಾಗ.
ಅಯ್ಯ ಚಿಗವ್ವ, ಸುಮ್ಮನಿರು. ಇದ್ರಂತ ಕಂಫರ್ಟಬಲ್ ಯಾವುದು ಇಲ್ಲ ನನಗೆ. ಇವ್ನ ಹಾಕ್ಯಂದ್ರೆ ಸಮಾಧಾನ ನೋಡುವ. ಅವು ಲುಂಗಿ ಹಾಕ್ಯಂದ್ರೆ ನಮಗೆ ಸೊಂಟದಾಗ ನಿಲ್ಲಂಗಿಲ್ಲ, ಕಟ್ಕೊಳಕ್ಕೆ ಬರಂಗಿಲ್ಲ. ಮತ್ತು ಫುಲ್ ಪ್ಯಾಂಟ್ ಹಾಕ್ಯಂದ್ರೆ ಗಾಳಿ ಆಡಂಗಿಲ್ಲ. ಅದಕ್ಕೆ ಹಿಂಗೆ ಹಾಕ್ಯಂದನಿ. ಅಷ್ಟಕ್ಕೂ ನೀವೇನು ಬೇರೆ ಏನು ಬಿ ಚಿಗವ್ಗಳು, ನಡಿತೈತಿ. ನಮ್ಮ ಮನ್ಯಾಗ ಯಾರದಾರ?
ಆತಪ್ಪ ಆತು, ಹೋಗು. ಬಡ ಬಡ ಎರಡು ಚರಿ ನೀರು ಹೊಯ್ಕೊಂಡು ಬಟ್ಟೆ ಹಾಕ್ಯಂಬ ಹೋಗು. ಮತ್ತೆ ರಾವು ಕಾಲು ಚಲೋ ಆತಂದ್ರ ಮನೆ ಬಿಡಕ್ಕಾಗಂಗಿಲ್ಲ. ಮತ್ತೆ ಅದು ಮುಗಿಯೋ ತನಕ ಕಾಯ್ಬೇಕಾಕತಿ ಅದಕ್ಕೆ. ಆಮೇಲೆ ಮಧ್ಯಾಹ್ನ ಹೊತ್ತಂದ್ರ ಬಿಸಿಲನ್ನು ಭಾಳ ಆಗ್ಬಿಡ್ತೈತಿ. ತಂಪತ್ನಾಗ ಹೋಗಿ ತಾ ಹೊಳ್ಳಿ ಬಂದ್ಬಿಟ್ಟಾಕೈತಿ.
ಹಾಂ, ಸರಿ ತಗೋ ಇವ. ಅಂದಂಗೆ ಇವ, ನಾಷ್ಟಕ್ಕೆ ಏನು ಮಾಡಿದಿ?
ಮತ್ತೇನು ಮಾಡಕ್ ಹೋಗ್ಲಪ್ಪ, ಪಲಾವ್ ಗಿಲಾವ್ ಮಾಡೋಣ ಅಂದ್ರೆ ಒಂದು ತರಕಾರಿ ಒಂದು ತಾಸು ಮಟ ಹೆಚ್ಕೊಂತ ಕುಂದ್ರಬೇಕು. ಆ ತುಳಸಿ ಮಂಡಕ್ಕಿ ಅವಸರ ಮಾಡಿದ್ರೆ ಬೇಸಾಗಂಗಿಲ್ಲ ಅವು. ಅದ್ರ ಬೇರೆ ಅವಕ್ಕೆ ಪುಟಾಣಿ ಹಿಟ್ಟಿಲ್ಲ ಅಂದ್ರೆ ಆಗಂಗಿಲ್ಲ. ಅದಕ್ಕೆ ಅವನ್ನೂ ಮಾಡಲಿಲ್ಲ. ಚಲೋ ಹೊತ್ನಂಗೆ ಶೇಂಗಾ ಬೀಜ, ಕಡಲೆಬೇಳೆ ಎಲ್ಲ ಹಾಕಿ, ಕರ್ಬೇವು ಕೊತ್ತಂಬರಿ ಹಾಕಿ ಚಲೋ ಹೊತ್ನಂಗೆ ಉಪ್ಪಿಟ್ಟು ಮಾಡೇನಿ, ತಿಂದು ಅಣಿಯಾಗ.
ಥ ನಿನ್ನ ಯವ್ವ, ಉಪ್ಪಿಟ್ಟು ಮಾಡಿದೆ. ಆ ಉಪ್ಪಿಟ್ಟು ನನಗೆ ಸೇರಂಗಿಲ್ಲ ಬೇವ. ನೀವ ತಿನ್ಕರಿ, ನಾವು ಹೊರಗೆ ಏನ್ರ ಇಡ್ಲಿ ಪಡ್ಲಿ ತಿಂತಾನೆ.
ಅಯ್ಯೋ, ಇಡ್ಲಿ ತಿನ್ನೋನ ಮೊದ್ಲು ಹೇಳ್ಬೇಕಿಲ್ಲ? ನಾನು ಎಲ್ಲರಿಗೆ ಅಂತ ಹೇಳಿ ಮಾಡೇನಿ. ಈಗ ಉಳ್ದದ ಉಪ್ಪಿಟ್ಟು ತಲೆಗೆ ಕಟ್ಟಿಗೆಲ್ಲ ನಾನು ನಿನ್ನ.
ಸರಿ ಬಿಡವ, ಮಾಡಿ ಅಂದ್ರೆ ಮತ್ತೆ ತಿನ್ನಾಕ ಬೇಕಲ್ಲ. ಸರಿ, ಜಳಕ ಮಾಡ್ಕೊಂಬರ್ತೇನೆ ತಗ ನಾನು.
ಹಾ, ಪಟ್ಟಣಂಗೆ ಹೋಗು. ಅಲ್ಲಂತಕ ನೀನು ಕುತ್ಕಂತಿಯಲ್ಲ ಇನ್ನು, ನಿನ್ ಮಗನ ರೆಡಿ ಕಳಿಸಿ ಹೋಗ. ಅಯ್ಯವ, ಟೈಮ್ ಆಗಂಗಿಲ್ಲ, ಬಡ ಬಡ. ಹೊಳ್ಳಿ ಬಂದ್ಮೇಲೆ ಕೆಲಸದ, ನಾನು ಪೇಟೆಗೆ ಬೇರೆ ಹೋಗ್ಬೇಕು ಅಂದಿಟ್ಟು. ಯಾಕಲ್ಲ, ಏನ್ ತಗೊಳೋದೈತಿ ಈಗ? ಏನಿಲ್ಲ ಬಿಡಲ್ಲ ತಕ. ಅದ ಮನೆಗೆ ಒಂದು ಸ್ವಲ್ಪ ಕಿರಾಣಿ ಒಂದು ತಗೋಬೇಕ ಹಂಗ. ಮತ್ತು ಮಾವಿನ ಹಣ್ಣಿನ ಸೀಸನ್ ಅಲ್ಲ, ಮತ್ತು ಈ ಸೀಸನ್ನಾಗ ತಿನ್ಬೇಕು ಮಾವಿನ ಹಣ್ಣು. ಅದಕ್ಕೆ ತಗೊಂಡ್ ಬಂದ್ರಾತ ಅಂತ ಮಾಡಿದ್ದೆ. ಅಯ್ಯೋ ಸರ್, ಈಗ ಯಾವ ಮಾವಿನ ಹಣ್ಣು ತಿಂತೀಯವ? ಬಸವ ಜಯಂತಿ ಆಗ್ಬೇಕು, ಸುಮ್ಮನಿರು. ಇಲ್ಲ ಅಂದ್ರ ಹಣ್ಣು ಚಲೋ ಇರಲ್ಲ. ಅವು ಪೌಡ್ರ್ ಗಿೌಡ್ರ್ ಹಾಕಿ ಹಣ್ಣು ಮಾಡಿರ್ತಾರಂತ, ರುಚಿನೂ ಇರಲ್ಲ, ವಾಸನೆನೂ ಇರಲ್ಲ. ನೋಡಕ್ ಹಣ್ಣು ಮಸ್ತ್ ಕಾಣ್ತಿರ್ತಾವು, ಆದ್ರ ಅಂತ ಏನ್ ರುಚಿ ಇರಂಗಿಲ್ಲ. ಬಸವ ಜಯಂತಿ ತಂದು ಹೋಳಿಗೆ ಶಿಕರಣೆ ಮಾಡುವಂತ, ಸುಮ್ಮನಿರು. ಹೌದವ್ವ, ನಾನು ಅವಾಗ ತರಿಸ್ಬಿಡ್ತೇನೆ. ಈಗೊಮ್ಮೆ ಅವಾಗೊಮ್ಮೆ ಏನು, ಅದು ಬೇರೆ ಕಂಡಾಬಿಟ್ಟದು ಬರ್ರಿ ಅದು ಮಾವಿನ ಹಣ್ಣು. ಹೊಳ ಮಳ ತರಿಸಿ ಏನು ಮಾಡೋದೈತೆ ಅವನ್ನ? ಹಿಂಗೆ ಮಾಡಲ್ಲ ತಕ, ಒಂದು ಬಾಕ್ಸ್ ತರಿಸ್ಬಿಡು ಸುಮ್ಮನೆ. ಮೂವಾರು ಹೊಸ ತಗೊಂಡ್ಬಿಟ್ರಕತ್ತವ ಅದ್ರಾಗನ. ಹಾ, ಲಲಿತಕ್ಕ ಒಂದು ಬಾಕ್ಸ್ ಮಾವಿನ ಹಣ್ಣು ತರಿಸ್ತಾಳ, ಅದ್ರಾಗ ನೀವು 1 ಕೆಜಿ ಸೊಯ್ದು ಬಿಡ. ಪುಕ್ಷಟ್ಟೆ ಆಗ್ಬಿಡ್ತಾವಲ್ಲ ನಿನಗೆ ಹಣ್ಣು, ಮತ್ತೆ ಕೊಂಡ್ಕೊಂಬರೋದೇನು ಇರೋದಿಲ್ಲ. ಅಯ್ಯೋ ಶಾರು, ನಿನಗರ ಏನು ಗೊತ್ತೈತಿ ಲಲಿತಕ್ಕ ನನ್ನ ಮೇಲೆ ಎಷ್ಟು ಜೀವ ಅದಾಳ ಅಂತಂದು? ನಾ ಹೇಳಿದ್ರು ಹೇಳ್ದಂಗಿದ್ರು ಆಕಿ ಒಂದು ಬಾಕ್ಸ್ ಹಣ್ಣು ತರಿಸಿ ಮೊದ್ಲು ನಮ್ದು ಒಂದು ಪಾಲು ಎತ್ತಿಟ್ಟು ಬಿಡ್ತಾಳ. ಎತ್ತಿಟ್ಟು ಆಮೇಲೆ ಉಳಿದ್ರಾಗ ಮಕ್ಕಳಿಗೆ, ಹಳೆಯಂದ್ರಿಗೆ, ಮೊಮ್ಮಕ್ಕಳಿಗೆ ಎಲ್ಲ ಕೊಡ್ತಾಳ, ಗೊತ್ತೇನ? ನಾನು ಈ ಮನೆ ಹಿರಿಯ ಮಗಳಿದ್ದಂಗೆ. ನನ್ ಬಿಟ್ಟು ಒಂದ್ ಎಳ್ಳು ಕಾಳು ಬಾಯಿ ಹಾಕಣಂಗಲ್ಲ ಲಲಿತಕ್ಕ. ಕೇಳ್ಬೇಕಾರ ಏನಾರು ಮಾಡಿದ್ಲ ಅಂದ್ರೆ ನಾ ಬಂದಿದ್ದೆ ಇಲ್ಲೇ ಹಾಕೊಡ್ತಾಳ, ಬಂದಿಲ್ಲ ಅಂದ್ರೆ ಮನೆ ತನಕ ತಂದು ಕೊಡ್ತಾಳ, ಗೊತ್ತೇನ? ನಾನಂದ್ರೆ ಅಷ್ಟು ಜೀವ ಲಲಿತಕ್ಕಗ. ಆಗ್ಲವ ಆಗ್ಲಿ, ನೀನ ಹಿರಿಯ ಮಗಳಿದ್ದಂಗೆ ತಗ, ಯಾರು ಬೇಡ ಅಂತಾರ.
ಬೆಳ್ಳುಳ್ಳಿ ಆತಿಲ್ಲ ಇನ್ನ? ಟೈಮ್ ನೋಡಿ ಎಷ್ಟಾತ.
ಆತ ಬರ್ರಿ, ನೀವು ಒಂದ್ ತಟ್ಟೆ ನಾಷ್ಟ ತಿನ್ನೋದ್ರಾಗ ಒಂದ್ ಸೀರೆ ಉಟ್ಕೊಂಡ್ ಬಂದ್ಬಿಡ್ತೇನೆ ಆಗಿ ಹೋತ್, ನಂದೇನಿಲ್ಲ ಬಾಳ.
ನಾಷ್ಟಾನ ನನಗೇನು ಬ್ಯಾಡ ತೆಗಿ. ಹೊಲಕ್ಕೆ ಹೋಗಿ ಬಂದ್ನೆಲ್ಲ, ಬರ ಮುಂದೆ ಇವನ್ ಸಿಕ್ಕದ್ದ, ಯಾರು ಬಸವ. ಬರ್ರಿ ಗೌಡ್ರ, ತಿನ್ನೋನಿಲ್ಲ ನಾಷ್ಟಾನ, ನೀವು ಭಾಳ ದಿನಕ್ಕೆ ಸಿಕ್ಕಿರಿ ಅಪರೂಪಕ್ಕ ಅಂತೇಳಿ ಅಲ್ಲೇ ಹೋಟ್ಲಿಗೆ ಕರ್ಕೊಂಡು ಹೋದ. ಅಲ್ಲೇ ಪೂರಿ ಬಾಜಿ ತಿಂದು ಬಂದನಿ. ನನಗೇನು ನಾಷ್ಟ ಬೇಡ, ನೀವು ಮಾಡ್ಕೊಂಡು ಬಡ ಬಡ ಅಣಿಯಾಗ್ರಿ, ನಾನು ಆಲ ಫೋನ್ ಮಾಡಿ ಹೇಳೇನ ಆಶಾಗ ಬರಾಕತ್ತೇವವ್ವ ಅಂತಂದು.
ಅಲ್ಲ, ಇವ್ರು ಹೆಂಗ್ ಗೊತ್ತಾಕತಿ ಅಂತ? ನಾ ಉಪ್ಪಿಟ್ಟು ಮಾಡಿದ ದಿವ್ಸ ಮುದ್ದಾಮ್ ಏನಾರು ತಿಂದ್ ಬಂದ್ಬಿಟ್ಟಿರ್ತಾರ ನೋಡಿ ಹೊರಗೆ. ಏ ಇಲ್ಲ, ನಾ ತಿಂದ್ ಬಂದನಿ. ಅದೇನ್ ಕರೆ ಹೇಳ್ತಾರೋ ಏನ್ ಸುಳ್ಳು ಹೇಳ್ತಾರೋ ಪರಮಾತ್ಮಗ ಗೊತ್ತು. ಹಾ, ಅವನು ನಾನು ಒಲ್ಲೆ ಅಂತಾನ, ಇವರು ಹೊರಗೆ ತಿಂದ್ ಬಂದಾರ. ಇನ್ನೇನ್ ಮಾಡಿದ ಉಪ್ಪಿಟ್ಟು ನಾನು ಒಬ್ಬಾಕೆ ತಿನ್ಲೆ, ಏನ್ ಹಾಕಿ ತಲೆ ಮೇಲೆ ಕಟ್ಟಿಗೆಲೆ, ಏನ್ ಮಾಡ್ಬೇಕಾತವ ಅಂತ ನಾನು ಇವ್ರಿಗೆ ತಂದೆ ಮಗ್ಗ.
ಹೋಗ್ಲಿ ಬಿಡ್ಲೇ ಮರಾಯ, ಈಗ ಅದಿಟ್ಕೆ ಏನು ಸಿಟ್ಟು ಮಾಡ್ಕೊಂಡು ನಿಲ್ತಿದ್ದಿ? ಒಂದೀಟು ಉಪ್ಪಿಟ್ಟಲ್ಲ, ಓ ಹೋಲ್ ತಗ. ಇವನ್ ಬರ್ತಾನ ನೋಡಿ ಈಗ ನಿಮ್ಮ ತಮ್ಮ, ಹಾಕಿ ಕೊಡು ಅಂತ ಅವನಿಗೆ. ಪಾಪ ನೆನ್ಸ್ಕೊಂಡಾರ ನೆನ್ಸ್ಕೊಂತ ನಿನ್ನ, ಬಿಸಿ ಉಪ್ಪಿಟ್ಟು ಮಾಡ್ಕೊಟ್ಟದ್ ನಮ್ಮ ಅಕ್ಕ ಅಂತೇಳಿ.
ಅವನೆಲ್ಲದನ್ರಿ ಈಗ? ಎಲ್ಲಿ ಹೋಗ್ಯಾನ ಏನ? ಆಲ 3 ದಿನ ಆತ ಮನೆ ಕಡೆಗೆ ಬಂದಲ್ಲ. ಹಂಗಾಗಿ ಮನ್ಯಾಗ ರೊಟ್ಟಿ ಪಟ್ಟಿ ಅನ್ನ ಎಲ್ಲ ಹಂಗ ಉಳ್ಯಾಕತೈತಿ. ಅವ ಬಂದ ಅಂದ್ರ ಪಾಪ ಇಸ್ಕೊಂಡ್ ಹೋಗ್ಬಿಡ್ತಾನ. ಅಯ್ಯ, ನಿನ್ ಗೊತ್ತಿಲ್ಲ ಏನ್ ಲಲಿತಕ್ಕ, ಈ ಜಾತ್ರೆ ಸೀಸನ್ ಅಲ್ಲೇ ಯವ್ವ, ನಿಮ್ ತಮ್ಮ ಎಲ್ಲಿ ಸಿಗ್ಬೇಕಾತ? ಯಾವ್ದಾರ ಜಾತ್ರೆಗೆ ತೇರಿನ ಮುಂದೆ ಇರ್ತಾನ ನೋಡವ. ಮತ್ ದುಡ್ಮೆ ಬಿಟ್ಟು ಏನ್ ಮಾಡ್ತಾನ ಪಾಪ ಮಾಡೋದ ಅದನ್ನ. ಸರಿ, ನೀವು ಹೋಗಿ ನಾಷ್ಟ ತಿನ್ರಲ್ಲ ಇಬ್ರು, ಬರ್ತಾನ ಒಂಚೂರು ಸೀರೆ ಬೇರೆ ಉಟ್ಕೊಂಡ್ ಬರ್ತಾನಂತ. ಹಾ ಸರಿ ತಗೋ ಲಲಿತಕ್ಕ, ಅದಕ್ಕೇನಂತ. ಲಲಿತಕ್ಕ, ಮತ್ತ ಮೊಸರು ಐತಿಲ್ಲ, ನನಗೆ ಕೆನೆ ಮೊಸರು ಬೇಕಾ ಉಪ್ಪಿಟ್ಟಿನ ಜೊತೆಗೆ, ಅಂದ್ರೆ ರುಚಿ ಆಕತ್ ತಿನ್ನಾಕ. ಐತ್ ನೋಡ್ಲಿ, ಕೆನೆ ಮೊಸರು ಐತಿ, ಖಾರದಾಣೆ ಐತಿ, ಉಪ್ಪಿನಕಾಯಿ ಐತಿ, ಪುಡಿ ಚಟ್ನಿ ಐತಿ, ನಿನಗೆ ಏನ್ ಬೇಕಾಕತ್ತಂದ್ ಹಾಕ್ಯಂತೀನಿ. ಕಡೆಗೆ ಗಿಂಡ್ಯಾಗ ತುಪ್ಪ ಐತಿ ನೋಡು, ಒಟ್ಟು ತುಪ್ಪನ ಹಾಕ್ಯಂದು ತಿನ್ನು. ಏ ಮತ್ತೇನ್ ಮಾಡ್ತಿದ್ದಿ ಈಗ, ಹೆಂಗಾರ ಮಾಡಿ ಉಪ್ಪಿಟ್ಟು ಖಾಲಿ ಮಾಡ್ಬೇಕಾಗೈತೆ ಅದನ್ನ. ಸರಿ ತಗಲ್ಲ ಲಲಿತಕ್ಕ. ಅಲ್ಲಲ್ಲಿ ಮನ್ಯಾಗ ಏನು ಮಾಡಿಲ್ಲ ಹಂಗ ಬಂದನಿ ಅಂತಿದಿ, ಮತ್ತ ನಿಮ್ಮತ್ತೆ ಸುಮ್ಮನಿದ್ಲ ನಿನಗ ಹಂಗ ಹೋಗಕ್ ಬಿಟ್ಲೆ? ಅಯ್ಯ ಚಲೋ ಕೇಳಿದ್ ನೋಡುವ ಶಾರಕ್ಕ ನೀನು, ಹಂಗ ಮುಂದ್ಕರ ಹೆಜ್ಜೆ ಇಡಕ್ ಬಿಟ್ಟಾಳೆ ನಮ್ಮ ಅತ್ತಿ. ಯವ್ವ ರೊಟ್ಟಿ ಬಡ್ದಾನೆ, ರೊಟ್ಟಿ ಬಡದು ಪಲ್ಯ ಮಾಡಿ ಒಂದ್ ಗುಂಡಲ್ ಸಾರು ಮಾಡಿ, ಒಂದು ಚಟಕ್ ಅನ್ನ ಮಾಡಿಟ್ಟು, ಮತ್ ಮ್ಯಾಲೆ ರಾತ್ರಿ ಅನ್ನ ಉಳ್ದತ್ತು ಅದು ಕೊಟ್ಟು ಒಗ್ಗರಣೆ ಕಲಸಿ ಎಲ್ಲ ಮುಗಿಸಿ ಜಳಕ ಮಾಡಿ ಪೂಜೆ ಮಾಡಿ, ಸಿದ್ಗಿ ಕಟ್ಟಿ ಸಿಂಗಾರ ಮಾಡಿ ಬರತ್ತಿಗೆ ನಮ್ಮ ಅತ್ತಿದ ಇಷ್ಟ ತನಕ ಆತ್ ನೋಡ್ ನಂದು. ಬಿಡಲೆ ಪಾಪ ವಯಸ್ಸಾದದ್ದು, ಹಂಗ್ಯಾಕಂತಿದಿ? ಏನು ಇವತ್ತಿಲ್ಲ ನಾಳೆ ಹೋಗಾರ ಎಲ್ಲಾರ. ನೀನ ಪಾಪ ಹಂಗೆಲ್ಲ ಮಾತಾಡಬಾರ್ದು. ಅಯ್ಯ ಶಾರು, ನಿನಗೇನು ಗೊತ್ತೈತಿ ಅತ್ತಿ ಕಾಟ ಅಂದ್ರ? ನಿನಗೆ ಅದು ಯಾವ್ದಿಲ್ಲ, ನಾದ್ನೇರಿಲ್ಲ, ಅತ್ತಿಗಿಲ್ಲ, ಅತ್ತಿಲ್ಲ, ಮತ್ತ ಮೈದ್ನರಿಲ್ಲ, ಆರಾಮು. ನಿನ್ ಗಂಡ ಒಬ್ಬಾತ ರಾಜ ಇದ್ದಂಗ ಅದಾನ, ನಿನ್ ರಾಣಿ ಮಾಡಿ ಇಟ್ಕೊಂಡ್ಬಿಟ್ಟಾನ ಮನ್ಯಾಗ. ನಮ್ದು ಹಂಗಲ್ಲವ, ಕೈ ಒಂದ್ ಎಳಿತೈತಿ, ಕಾಲ್ ಒಂದ್ ಎಳಿತೈತಿ, ಇತ್ತಾಗ ಅತ್ತಿ, ಇತ್ಲ ನಾದ್ನಿ, ಗಂಡ ಗ ಅವನವನು ಸಾಕ್ ಸಾಕ್ ಮಾಡ್ಬಿಟ್ರ ನನ್ನ ಜೀವನಾನ. ಸುಮಿ, ಹೆಂಗ್ ಕಾಣಕತೈತಿ ಸೀರೆ? ಚಲೋ ಆಗೈತೆನ? ಒಪ್ಪೈತಿಲ್ಲ ನನಗಿದೆ.
ಚಂದ ಆಗೈತೆ ಅದಕ್ಕೆ, ಭಾಳ ಚಂದ ಕಾಣಕತ್ತೈತೆ ನೋಡು. ಈ ಸೀರೆಗೆ ಜಂಪರ್ಗೆ ಭಾರಿ ಹೊಂದಿಕೆ ಆಗೈತವ. ಅವು ಜಂಪರ್ ಏನ ನೀಟಾಗಿ ಕುಂದಿರ್ತಾವ ನಿನ್ನ ಮೈಗೆ ಅಂತ ನಾನು ಆ ಮೈ ಮೇಲೆ ಹಿಟ್ಟು ಹೊಲ್ದಾರ ನಾನು ಆಗತ್ತೆ ಕುಂದಿರ್ತಾವ ನೋಡುವ. ಚಂದ ಹೊಲಿತಾರ ನೋಡು. ಈ ಸಲ ನೀ ಎಲ್ಲಿ ಹೊಲಿಯಕ್ ಹಾಕ್ತಿಲ್ಲ, ನಾನು ಅಲ್ಲೇ ಹಾಕ್ತೇನೆ. ನನಗೂ ಹೊಲ್ದಿರ್ತಾರ ಬಿಡು, ಚಲೋ ಇರ್ತಾವು. ಆದ್ರೂ ಒಟ್ಟು ಭುಜ ಎಳ್ದಂಗ ಆಕತ್ ಬಿಡ ನನಗೆ. ಅದಕ್ಕೆ ನೀ ಎಲ್ಲಿ ಹಾಕ್ತಿ ಹೇಳು, ನಾನು ಅಲ್ಲೇ ತಗೊಂಡೋಗಿ ಹಾಕ್ತೇನೆ ಈ ಸಲ. ಅಯ್ಯವ್ವ, ನಾನೆಲ್ಲಿ ಹೊಲ್ಸಕ್ ಹೋಲಿ, ಇಲ್ಲೇ ಜೈ ಕಡೆಗೆ ಹಾಕಿರ್ತಾನೆ. ಆಕೆ ಚಲೋ ಹೊಲಿತಾಳೆ ಜೈ, ಅಡ್ಡಿ ಇಲ್ಲ. ಆಕೆಗೆ ನನ್ನ ಮೈ ಅಳತಿ ಹಿಡಿದ ಸಿಕ್ಬಿಟ್ಟತೆ. ಹಂಗಾಗಿ ಒಂದು ಜಂಪರ್ನ ಕೆಡ್ಸಲ್ವ ಪಾಪ, ಯಾಕೆ ಹೇಳಿ ಸುಳ್ಳು ಹೇಳ್ಬೇಕು. ಎಲ್ಲ ಚಲೋ ಹೊಲ್ಕೊಟ್ಟಾಳ ಎಲ್ಲವನ್ನ. ಮತ್ ನನ್ನ ಜಂಪರ್ ಯಾಕೆ ಹಂಗೆ ಮಾಡ್ತಾಳ ಆಕಿ? ಏನ್ ಬೇಕಂತಾನೆ ಮಾಡಿಗಿಡ್ತಾಳ ಏನ? ತಡಿ, ಈ ಸಲ ಕೇಳೇ ಬಿಡ್ತಾನೆ. ಯಾಕ್ಲೆ, ನಾವೇನ್ ರೊಕ್ಕ ಕೊಡ್ತಾವೆ ಏನ್ ಕಳ್ಳರ್ ಕೊಡ್ತಾವೆ ನಿನಗ? ಚಂದ ಹೊಲ್ಯಾಕ್ ಬರ್ತತಿಲ್ಲ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀನಿ ಅಂತ ಕೇಳ್ತಾನೆ ಆಕಿನ.
ಹೇಳಿ, ನಿಮ್ಮ ಸೀರೆ ಜಂಪರಿಂದ ಮುಗ್ದತ್ತಂದ್ರ ಮುಗಿಸ್ರೆ ಟೈಮ್ ಆಕತಿ ಬಡ ಬಡ. ಏನ ಹೊಲಕ್ಕೆ ಹೋಗಿ ಅಷ್ಟೆಲ್ಲ ಕೆಲಸ ಮಾಡಿ ಮನೆಗೆ ಬಂದ್ರೆ ಇನ್ನೂ ನಿಮ್ದು ಬರೀ ಒಂದಿಟ್ಟು ಅಣಿಯಾಗಿ ನಾಷ್ಟ ತಿನ್ನೋದಾಗಿಲ್ಲ ನೋಡ್ ತಾಯಿ ಮಗಂದು. ಅದು ಏನು ಕಡದು ಗುಡ್ಡಿ ಹಾಕ್ತೀರಿ ನಮ್ಮ ಮನ್ಯಾಗ?
ಹಾ, ಮುಂಜಾನೆಯಿಂದ ಖಾಲಿನ ಕುಂತಿರ್ತಾನಲ್ಲ ಅನ್ಬೇಕಾಗಿದ್ದ ನೀವು. ನೀವು ಹಿಂಗ ಅನ್ನಕತ್ತಿದ್ರ ನೋಡ್ರಿ, ನಾಳೆಯಿಂದ ನಾ ಏನ್ ಕೆಲಸ ಮಾಡಂಗಿಲ್ಲ, ಎಲ್ಲ ನೀವ ಮಾಡ್ಕೋಬೇಕು. ಮನೆಯಿಂದ ನೀವ ಮಾಡ್ತೀರಿ, ಹೊರಗಿಂದ ನೀವ ಮಾಡ್ತೀರಿ. ನನಗೆ ಎದಕ್ ಬೇಕಾಗೈತಿ ಇದ್ ಬಳೆದ್ದು? ಎಲ್ಲ ಕೆಲಸ ಮಾಡಂಗ್ ಮಾಡ್ಬೇಕು. ಮತ್ ಮ್ಯಾಲ ನಿಮ್ ಪುಟಾಗ ಒಂದ್ ಮಾತು ಅನ್ಸ್ಕೋಬೇಕೇನ? ನನಗೇನ ಹಣೆ ಬರ್ಕಾಡ್ತೈತೆ?
ಅಯ್ಯ ಬಿಡಲಿ, ಅದ್ರಾಗ ಏನ್ ದೊಡ್ಡದೈತಿ? ಏನು ಒಂದ್ ಕಸ್ಮರಿ ಹಿಡ್ಕೊಂಡಂಗ ಹಿಂಗೊಟ್ಟು ಹಿಂಗೊಟ್ಟು ಎರಡ್ ಸಲ ಅಂದ್ಬಿಟ್ರೆ ಕಸ ಮುಗಿದ್ ಹೋತು. ಅಯ್ಯೋ, ಎರಡು ಅರಿಬಿ ಅದು ಸ್ವಚ್ಛ ಆದ್ರೇನ್ ಬಿಟ್ರೆ ನಾ ಒಟ್ಟ ಹಂಗ ನೀರಾಗ ಎದ್ದು ಹಗ್ಗಕ್ಕೆ ಹಾಕ್ಬಿಟ್ರೆ ಬಚ್ಚಲ್ದಾಗ ಏನೋ ತಗೊಳೋದು, ನೀ ಹಗ್ಗದ ಮ್ಯಾಗ ಹಾಕೋದು, ಮುಗಿದ್ ಹೋತು. ಮುಸ್ರಿ ಅನ್ನದ ದಬ್ರೆಗ ಅನ್ನ ಹಂಗ ಇರ್ತೈತಿ, ಪಲ್ಯದ ದಬ್ರೆ ಪಲ್ಯ ಹಂಗ ಇರ್ತೈತಿ. ಅದ್ ಹೆಂಗ್ ಮುಸ್ರಿ ತೊಳೆದಿದ್ರೆ ಏನ? ಆ ನಮ್ನಿ ಬಾಂಡೆ ತೊಳಿತಿದ್ದಿ. ಮತ್ ನೋಡಿದೆ ಅಂದ್ರ ಕೆಲಸ ಅಷ್ಟಿತ್ತು ಇಷ್ಟಿತ್ತು ಅಂತಂದು ಹೇಳ್ತಿದ್ದಿ. ಏನ್ ಸೀಮ್ಯಾಗಿರೋದು ನೀವು ಒಬ್ಬಾಕೆ ಮಾಡ್ತೀನ ಮನ್ಯಾಗ ಕೆಲಸ ಅನ್ನಂಗ್ ಮಾಡ್ತಿದ್ದಿ. ಯಾಕೆ ಬೇರೆ ಯಾರು ಮಾಡಾರಲ್ಲನ? ನೋಡು ಪಾಪ ಶರಕರ್ ಎಲ್ಲ ಮಾಡ್ಕೊಂಡ್ ಹೋಕಾರ, ಅವ್ರಿಗೆ ಯಾರು ಕೆಲಸ ಮಾಡ್ಕೊಡಂಗಿಲ್ಲ ಮನ್ಯಾಗ. ಮತ್ ನೀ ನೋಡಿದ್ರ ಏನ್ ಸೀಮ್ಯಾಗಿಲ್ಲದ ದಿನ ಒಬ್ಬಾಕೆ ಏನಾರ ಮಾಡಕ್ಕೆ ಏನಾರ ಗತೆ ಮಾತಾಡ್ತಿದ್ದಿ. ಹೋಲ್ ಬಿಡ ಅತ್ಲಾಗ, ಕೆಲಸದಾರ ಇಟ್ಟು ಕೆಲಸ ಮಾಡ್ಸೋಣ ಅಂದ್ರ ಆಕಿಗೂ ಬೇಡ ಅಂತಂದಂದು ಕೆಲಸ ನನ್ನ ಕಡೆಯಿಂದನ ಮಾಡಿಸ್ಕೊಂಡಿ ಕಾಲ್ ಮುರಿದಾಗ. ಈಗ ಈಗ ಮಾಡು, ಏನ್ ನಾನೇನ್ ಮಾಡ್ಲಾರ್ದ ಕೆಲಸ ಅಲ್ಲದು.
ಹೌದು, ನನಗೆ ಯಾಕ ಅನುಮಾನ ಬರಾಕತೈತಿ ನಿಮ್ಮ ಮೇಲೆ. ಕೆಲಸ ಮಾಡಕ್ಕಿನ್ನ ಕೆಲ್ಸಕ್ಕೆ ಇಟ್ಕೊಳಕ್ಕಂತ ಬಿಡಿ ಏನ?
ಥೂ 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 ಥೂ, ಏನಂತ ಮಾತಾಡ್ತಿಲಿ ನಿನ್ನ ಬಾಯಾಗನ ಹುಳ ಬೀಳ್ತಾವ ನೋಡು. ನಮ್ಮಂತ ಗಂಡನ ಮೇಲೆ ಇಂಥ ಅಪವಾದ ಕೊಡ್ತೀಯ ಅಂದ್ರೆ ನೀನು ಕರೇನ ಕರೇನ ಹುಳನ ಬೀಳ್ತಾವ ನಿನ್ನ ನಾಲಿಗೆ ನೋಡು ಅಂತ ಬೇಕಾರೆ ಏನ್ ಹೇಳಿದ್ ನಾನು ಅಂತಂದು.
ಅಯ್ಯ, ನೀವೇನ್ರಿ? ನಾನು ಆಕಿನೇನು ಕೆಲ್ಸಕ್ಕೆ ಇಟ್ಕೊಂತೀರ ಏನು? ನಿಮಗೇನು ಅಕ್ಕ ಆಗ್ಬೇಕ ತಂಗಿ ಆಗ್ಬೇಕ ಆಕಿ ಅನ್ನೋ ಮಾತಂದ್ರ ನೀವು ಯಾಕೆ ಎಲ್ಲೆಲ್ಲ ಹೊಂಟೈತಲ್ಲ ವಿಚಾರ? ನಲ್ಗೆ ಬಿಗಿಡೋದು ಮಾತಾಡ್ರಿ. ನಾನೇನು ತಿಳ್ಕೊಂಡಲ್ಲ, ನೀವ ಏನಾರ ಏನಾರ ಹೋಲಿಸ್ಕೋಬೇಡ್ರಿ.
ಸರಿ ಸರಿ ಮರ, ನಿನ್ ಜೊತೆ ನನಗೆ ಮಾತಾಡೋಕ್ಕಾಗಲ್ಲ, ಎಲ್ಲ ಮುಗಿಸ್ಕೊಂಡ್ ಬರ್ರಿ. ನಾನು ಅಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ನಾಗ ಕುಂತಿರ್ತೇನೆ ನೋಡು.
ಹೌದ್ರಿ ಗೌಡ್ರ, ಬಸ್ನಾಗ ಜಾಗನ ಸಿಗಂಗಿಲ್ಲ. ಒಂದಿಟ್ಟು ಬಸ್ ಟವಲ್ ಹಾಕ್ಬಿಡ್ರಿ.
ಬಸ್ಸಿಗೆ ಟವಲ್ ಹಾಕ್ಬೇಕ್ರೆ? ಅಷ್ಟು ದೊಡ್ಡದು ಟವಲ್ ನಮ್ಮ ಮನೆಗಿಲ್ಲ, ನಿಮ್ಮ ಮನೆಗೆ ಇದ್ರೆ ಕೊಡ್ರಿ, ಒಯ್ತೇನೆ.
ಏನ್ರಿ ಗೌಡ್ರ, ಹೆಂಗ್ ನಕಲಿ ಮಾಡ್ತೀರಿ? ಬಸ್ಸಿ ಟವಲ್ ಹಾಕ್ರಿ ಅಂದ್ರ ನಮಗ ಮೂರ್ ಜನಕ್ಕೆ ಸೀಟ್ ಹಿಡೀರಿ ಅಂತ ಹಂಗ ಅಂದದ್ದು. ನೀವಂತ ಹೆಂಗ ತಿಳ್ಕೊಂತೀರಿಪ್ಪ?
ಹಂಗಂದ್ರೆ ಸರಿ ತಗಾರ, ಹಿಡಿತೇನೆ ಸೀಟ. ಆದಷ್ಟು ಜಲ್ದಿ ಬರ್ರಿ, ಇಲ್ಲ ಅಂದ್ರೆ ಅವ ನಿಲ್ಲಂಗಿಲ್ಲ, ಅವಸರ ಮಾಡ್ತಾನ. ಏ ಬಂದಿಲ್ಲ 3 ತಾಸು ನಿಲ್ಬೇಕು, ಗಡ ಬರಂಗಿಲ್ಲ ಇವ್ರ ಹೆಣ್ಮಕ್ಳು ಅಂತಂದು ಬೈದಾಡಕೈತ್ ಬಿಡ್ತಾನ ಆಮ್ಯಾಗ.
ಹಾ ಹಾ, ಬಂದಿ ನಡ್ರಿ, ನೀವು ಮುಂದಕ್ಕೆ ನಡ್ರಿ, ಎರಡು ಹೆಜ್ಜೆ ಬಂದ ಬಿಡ್ತೇವೆ ಹಿಂದೆ. ನವ್ಯಾ ನವ್ಯಾ, ಆತಿಲ್ಲಲ್ಲ ನಿಂದ ಏಟತ್ ಹೆಣ್ಮಕ್ಳು ಸೋರ್ಸ್ದಂಗೆ ಹಾಕತ್ ನೋಡು. ನಾ ಹೆಣ್ಮಕ್ಳು ಅಂತ ತಯಾರಾಗಿ ನಿಂತ್ಕೊಂಡವಿ, ಇವ್ ನಿನ್ನ ಕೆಳಗೆ ಬರಕ್ ತಯಾರಿಲ್ಲ.
ಇವ ನಾ ಇಲ್ಲೊಂದು ಇಸ್ತ್ರಿ ಮಾಡಿಟ್ಟಿದ್ದು ಶರ್ಟ್ ಪ್ಯಾಂಟು ಕೂಡ ಬಿಟ್ಟು ಹೋಗಿದ್ನಲ್ಲ ಊರು ಹೋಗೋ ಮುಂದೆ ಹೊಸವು, ಅವೆಲ್ಲದವು ಕಾಣವಲ್ವಲ್ಲ?
ಅವ ಅಟ್ಟಿಸರಾಗ ಅದ ನೋಡಲ್ಲ, ಇನ್ನ ಶರ್ಟ್ ಪ್ಯಾಂಟ್ ಹುಡ್ಕೋದ್ರಾಗ ಅದೇನು ಏಟತ್ತದ, ಗಡ ಗಡ ಬಾ ಅಂತಂದು ಹೇಳೋದಲ್ಲ.
ಹಾಂ ಬರ್ತಾನೆ. ಆಮೇಲೆ ಇವ ಅದ್ ಹೆಸರು ಚಂದ ಕರಿವಿ, ಇನ್ನು ಹೆಣ್ಣುಡುಗೆ ಗಂಡುಡುಗ ಅನ್ನೋ ಕನ್ಫ್ಯೂಸ್ ಆಕತ್ ನೋಡಿ ಜನಕ್ಕೆ.
ಹಾ ಹೋಗ, ಅಷ್ಟ ಉದ್ದನ ಹೆಸರು ಯಾರು ಕರಿತಾರ, ಅದಕ್ಕೆ ಹಿಂಗೆ ಕರೆಯಕತ್ತಿರೋದು.
ಏನು ಬೇವ, ಮೂರು ಅಕ್ಷರದ ಹೆಸರು ನಿನಗೆ ದೊಡ್ಡದಾತ, ಮತ್ತೆ ಇಡ ಮುಂದೆ ಗೊತ್ತಾಗ್ಲಿಲ್ಲ ನಿನಗೆ?
ನಾನೆಲ್ಲಿಟ್ಟ ನಿನಗೆ ಹೆಸರು? ನಿಮ್ಮ ಸಾವಿರ ಇಟ್ಟಾಳ, ಆಕೆಗೆ ಮನಸ್ಸು ಬಂತಂತ ಹೆಸರು ಚಂದ ಐತೈತಿ ಅಮ್ಮ, ಇದೇ ಇರಲಿ ಅಂದ್ ಇಟ್ಟಾಳ. ಹಾ, ಅದಕ್ಕೆ ಕರೆದ ಹಿಂಗೆ. ಹಾ, ನಿನ್ನೊಬ್ಬನಲ್ಲ, ಈ ಕಡೆ ಕರೆದ ಅಂತದ ಎಲ್ಲಾರು.
ಸರಿ ತಗೊಳವ, ಹೆಂಗ ಒಟ್ಟು ಕರೀರಿ.